ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೂ ಮುಗಳಖೋಡ್ನಲ್ಲಿ ನಡೆಯುತ್ತಿರುವ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿಯವರ 39ನೇ ಪುಣ್ಯ ಸ್ಮರಣೆಗೂ ಅವಿನಾಭಾವ ಸಂಬಂಧ. ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿ ಜನವರಿ 13ರಿಂದ ನಡೆದ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೇ ಪುಣ್ಯ ಸ್ಮರಣೆಯ ಕಾರ್ಯಕ್ರಮಕ್ಕೆ ಭಕ್ತರಿಂದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಅವರಿಗೆ ಸುವರ್ಣ ಕಿರೀಟ ಧಾರಣೆ ಮಾಡುವ ಮೂಲಕ ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೇ ಪುಣ್ಯ ಸ್ಮರಣೋತ್ಸವಕ್ಕೆ ಅದ್ದೂರಿ ತೆರೆಬಿದ್ದಿತು. ಬೆಳಗ್ಗೆ ಶ್ರೀಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಂದ ಧರ್ಮ ಧ್ವಜಾರೋಹಣ ಮಾಡುವ ಮೂಲಕ ಶ್ರೀ ಯಲ್ಲಾಲಿಂಗ ಮಠದ ಗೋಪುರದ ಕಳಶದ ಮೇಲೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಶ್ರೀ ಯಲ್ಲಾಲಿಂಗ ಸ್ವಾಮೀಜಿ 39ನೆಯ ಸ್ಮರಣೆ ಪ್ರಯುಕ್ತ ಒಂದೇ ವೇದಿಕೆಯಲ್ಲಿ ಸುಮಾರು 10,000 ಮುತ್ತೈದೆಯರಿಂದ ಗುರುಗಳಿಗೆ ಆರತಿ ಬೆಳಗುವ ಮತ್ತು 10,000 ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ವಿಶ್ವ ದಾಖಲೆಯ ಪುಸ್ತಕದ ಪುಟದಲ್ಲಿ ಸೇರಿದೆ. ಆದ್ದರಿಂದ International Wonder Book of Record ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಶ್ರೀಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರಿಗೆ ಹಸ್ತಾಂತರಿಸಿದರು. ನಂತರ ಡಾಕ್ಟರ್ ಸಿದ್ದಣ್ಣ ಉತ್ನಾಳ್ ಅಥಣಿಯವರು ಬರೆದಿರುವ ಲಾಚಣ್ಯ ಶ್ರೀ ಸಿದ್ಧಲಿಂಗ ಮಹಾರಾಜರ ಚರಿತ್ರೆ ಪುಸ್ತಕ ಬಿಡುಗಡೆಯನ್ನ ಶ್ರೀಗಳು ನೆರವೇರಿಸಿದರು. ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಸ್ಥಳೀಯರಿಂದ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರಿಗೆ ತುಲಾಭಾರ ಮತ್ತು ಬೆಳ್ಳಿ ಮತ್ತು ಸ್ವರ್ಣ ಕಿರೀಟಧಾರಣೆ, ಪಾದಪೂಜೆ ನೆರವೇರಿಸಿತು. ಈ ಸಮಯದಲ್ಲಿ ಶ್ರೀಮಠವನ್ನ ಮತ್ತು ಭಕ್ತರನ್ನ ಉದ್ದೇಶಿಸಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಮಾತನಾಡಿದರು.
ಈಗ ತಾನೇ ಒಂದ ಗಿನ್ನೀಸ್ ರಿಕಾರ್ಡ್ ಒಂದು ಅಪ್ಪಾರಿಗೆ ಒಂದು ಇದನ್ನ ಕಳಿಸ್ಕೊಟ್ಟಿದ್ರು, ತಾವೆಲ್ಲ ತಮ್ಮ ಮುಖಾಂತರ ನೋಡಿದ್ರಿ. ಅಪ್ಪಾಜಿ, ತಾವು ಲಾಸ್ಟ್ ಟೈಮ್ ಗುರುವಂದನ ಒಂದು ಕಾರ್ಯಕ್ರಮ ಮಾಡಿದ್ರಿ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್ ಮತ್ತು ಜಯ ಶಿಕ್ಷಣ ಅಂತ ಹೇಳಿ. ಆ ಒಂದು ಕಾರ್ಯಕ್ರಮದಲ್ಲೂ ತಾವು ಒಂದು 2 ಅಥವಾ ಇನ್ನು 3 ಗಿನ್ನೀಸ್ ರಿಕಾರ್ಡ್ ಮಾಡುವಂತ ಕೆಲಸ ಮಾಡಿದ್ರಿ. ಇವತ್ತ ಇದೇ ಒಬ್ರು ಹೇಳಿದ್ರು, ಅಪ್ಪಾರ ಏನ ಮಾಡಿದ್ರು ಗಿನ್ನೀಸ್ ರಿಕಾರ್ಡ್ ಆಗತೈತಿ, ಅಪ್ಪಾರ ಹುಟ್ಟಿದ್ದ ಅದಕ್ಕ ನನಗ ಅನ್ಸಾತೈತಿ, ಗಿನ್ನೀಸ್ ರಿಕಾರ್ಡ್ ಮಾಡಕನ ಹುಟ್ಟಿದ್ದ ಅನ್ಸ್ತೈತಿ. ಯಾಕಂತಂದ್ರೆ ಇವತ್ತ ಇಂಥ ಒಂದು ಯುಗದಾಗ ನಾವು ರಾಜಕಾರಣಿಗಳು ಮಂದಿನ ಕೂಡಿಸ್ತೀವಿ, ನಾವು ಕೂಡಿಸ್ತೀವಿ ರಾಜಕಾರಣಿಗಳು, ನಾವು ಹೆಂಗ ಕೂಡಿಸ್ತೀವಿ ಅಂತ ಅನ್ನೋದು ಇಲ್ಲಿ ವೇದಿಕೆ ಮೇಲೆ ಕೂತಂತ ಮುಖಂಡರಿಗೆಲ್ಲ ಗೊತ್ತೈತಿ. ಆದ್ರ ಭಕ್ತಿ ಇಟ್ಟುಕೊಂಡು ಈ ಮಠದ ಮೇಲೆ ತಮ್ಮ ಭಕ್ತಿ ಇಟ್ಟುಕೊಂಡು ನೀವೇನ ನೂರಾರು ಕಿಲೋಮೀಟರ್ಗಳ ಗಟ್ಟಲೆ ಏನ್ ಬರ್ತಿರ್ಲ, ಅದ ಅಪ್ಪವ್ರ ಮ್ಯಾಗ ಇಟ್ಟಿರ್ತಕ್ಕಂಥ ಗೌರವ. ಇವತ್ತ ನಾವ ಎಲ್ಲಾ ಲಿಂಗ ಸ್ವಾಮಿಗಳು ಹಿಡ್ಕೊಂಡು ನಾವೆಲ್ಲ ಈ ಮಠ ಬೆಳಿಬೇಕಾದ್ರೆ ಇಲ್ಲಿವರೆಗೂ ಸಾಕಷ್ಟು ಮಹನೀಯರು ಇದಕ್ಕ ಕೆಲಸ ಮಾಡ್ಯಾರ ಕಾರಣ ಆಗ್ಯಾರ. ಅದನ್ನ ಅದು ಮುಂದುವರ್ಸ್ಕೊಂಡು ಹೋಗೋದಂತಿರ್ತಲ್ಲ, ಅದು ಬಹಳ ಕಷ್ಟದ ಕೆಲಸ. ಇವತ್ತು ನಾವು ಅಪ್ಪರ ಇಂಥ ಒಂದು ಕೆಲಸ ಮಾಡತ್ತಿದ್ದೀರಿ. ಈ ಮಠದ ಮುಖಾಂತರ ಇವತ್ತ ತಾವು ಇದೀಗ ಈ ಒಂದು ಸಂವಿಧಾನಕ್ಕೆ ಗೌರವ ಸಲ್ಲುವಂತ ಕೆಲಸ ನಿಮ್ಮ ಮುಖಾಂತರ ಮಾಡಿದಿರಿ, ವಿಜ್ಞಾನಿಗಳನ್ನು ಗೌರವಿಸುವಂತ ಕೆಲಸ ಮಾಡಿದಿರಿ, ಶಿಕ್ಷಣಕ್ಕೆ ಮಹತ್ವ ಕೊಡುವಂತ ಕೆಲಸ ನೀವು ಮಾಡಿದಿರಿ. ವಿಶೇಷವಾಗಿ ರೈತರ ಮ್ಯಾಗ ಅವತ್ತು ನೀವು ಆ ಒಂದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ರಲ್ಲ, ರೈತರನ್ನ ಕೂಡಿಸಿ ಆ ಒಂದು ಕಾರ್ಯಕ್ರಮದಾಗ ರೈತರಿಗೆ ಇದನ್ನು ಸಿಗಬೇಕಪ್ಪ, ಅವರಿಗೆ ಸ್ವಾಭಿಮಾನಕ್ಕದ ಇದನ್ನು ಸಿಗಬೇಕಪ್ಪ ಅನ್ನುವಂಥದ ಹೆಲಿಕಾಪ್ಟರ್ ಮುಖಾಂತರ ನೀವು ಅವ್ರಿಗೆ ಹೂ ಹಾರಿಸುವಂತ ಕೆಲಸ ಮಾಡಿದ್ದೀರಿ. ಇವತ್ತು ನಾವು ಏನೇನೋ ಅನ್ಕೊಂಡಿದ್ದು, ಆದ್ರ ಈ ಮಠದಕ್ಕೆ ಬಂದ ಮೇಲೆ ನಮಗೆ ಗೊತ್ತಾಯ್ತು ಈ ಮಠದ ಪರಂಪರೆ ಏನೈತೆ ಅನ್ನೋದು ನಮಗೆ ಗೊತ್ತಾಗೈತಿ. ಅಪ್ಪರ ಇನ್ನು ಮುಂದೆ ನಿಮ್ಮ ಜೊತೆ ನಾವು ಇರ್ತೀವಿ, ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ದಯವಿಟ್ಟು ನಮ್ಗೆ ಏನೇ ಇದ್ರೂ ನೀವು ನಮ್ಗೆ ನೀವು ಕೆಲಸ ಹೇಳ್ತ ಬರ್ರಿ, ಕೆಲಸ ಒಪ್ಪಿಸ್ ಬರ್ರಿ, ನಾವು ಮಾಡುವಂಥ ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಇದು ನಮ್ಮ ನಮ್ಮ ಹೆಮ್ಮೆ ಇದು. ಈ ಮುಗಳಖೋಡ ಏನು ಮಠ ಐತಲ್ಲ, ನಮ್ಮ ತಾಲೂಕದ ಒಂದು ಹೆಮ್ಮೆ ಐತಿ. ಬರುವಂಥ ದಿನಮಾನದಾಗ ನಿಮ್ಮ ಈ ಒಂದು ಕೆಲಸ ಹಿಂಗ ಮುಂದುವರಿಲಿ ಅಂತ ಹೇಳಿ ನಿಮ್ಗೆ ಇನ್ನೊಮ್ಮೆ ಎಲ್ರಿಗೂ ನಮಸ್ಕಾರ ಮಾಡಿ, ವಿಶೇಷವಾಗಿ ನಿಮ್ಗೆ ನಮಸ್ಕಾರ ಮಾಡಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ನಾಲ್ಕೈದು ರಾಜ್ಯಗಳಿಂದ ಆಗಮಿಸಿರುವಂಥ ಭಕ್ತರು ಬಹಳಷ್ಟು ಭಕ್ತಿ, ಶ್ರದ್ಧೆ, ಅಭಿಮಾನದಿಂದ ಬಂದಿದ್ದೀರಿ. ನಾನು ಹೇಳಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಮುಂದೆ ಈ ದೇಶದಲ್ಲಿ ನಡೀತಕ್ಕಂಥದ್ದು, ಅನೇಕ ಘಟನೆಗಳ ಬಗ್ಗೆ ಅನೇಕ ವಿಚಾರಗಳು ಗುರುಗಳು ನನಗೆ ಕೊಟ್ಟಿರುವಂಥ ಆ ವಿಚಾರದ ಶಕ್ತಿಯ ಪ್ರಕಾರ ನಾನು ಸಮಾಜಕ್ಕೆ, ಭಕ್ತರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇಷ್ಟೇ. ಸಮಾಜ ಬಹಳ ಸೂಕ್ಷ್ಮ ದಾರಿಯಲ್ಲಿ ನಡೀತಾ ಇದೆ. ಬಹಳಷ್ಟು ಈ ಸಮಾಜದಲ್ಲಿ ಅನ್ಯಾಯ, ಅತ್ಯಾಚಾರ, ಅಧರ್ಮ ಹೆಚ್ಚಿಗೆ ಆಗ್ತಾ ಇದೆ. ಪರಸ್ಪರ ಪ್ರೀತಿ ಬಹಳ ದೂರ ಆಗ್ತಾ ಇದೆ. ಇದೆಲ್ಲನೂ ಕೂಡ ನೋಡಿದಾಗ ಮುಂದಿನ ಭವಿಷ್ಯದ ಬದುಕು ಹೇಗಿರಬೇಕು, ಹೇಗಾಗ್ತದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಜೀವನಕ್ಕೆ ಒಂದು ಪ್ರಶ್ನಾರ್ಥಕ ಚಿಹ್ನವಾಗಿ ಇವತ್ತು ಪ್ರತಿಯೊಬ್ಬರು ಬದುಕ್ತಾ ಇದ್ದಾರೆ. ನಾನು ಒಂದೇ ಒಂದು ಮಾತಿನಲ್ಲಿ ಹೇಳ್ತೇನೆ, ದೇಶದಲ್ಲಿ, ಸಮಾಜದಲ್ಲಿ ಅನೇಕ ಕಂಟಕಗಳು, ಸಮಸ್ಯೆಗಳು ಏನೇ ಉದ್ಭವ ಆಗಲಿ, ಸನ್ಮಾರ್ಗದ ಮಾರ್ಗ ಅನ್ನುವಂಥದ್ದು ಏನಿದೆ, ಮುಗುಳ್ಕೊಡ ಯಲ್ಲಾಲಿಂಗ ಪ್ರಭುಗಳ ಒಂದು ದಿವ್ಯ ಮಾರ್ಗ ಏನಿದೆ, ಆ ಮಾರ್ಗವನ್ನ ನೀವು ಅನುಸರಿಸಿ ಆ ಮಾರ್ಗವನ್ನ ಹಿಡಿದ್ರೆ ಬಹುಶಃ ನಿಮ್ಮ ಜೀವನದಲ್ಲಿ ಹಿಮಾಲಯದಂಥ ಕಂಟಕ ಬಂದರೂ ಕೂಡ ಮಂಜಿನಂಗೆ ಕರಗಿ ಹೋಗ್ತದೆ ಅಂತ ಗುರುಪೀಠದ.
ಗುರುಪೀಠದ ಮಾರ್ಗದಲ್ಲಿ ನೀವೆಲ್ಲರೂ ನಡಿಬೇಕು, ಜಾತ್ಯತೀತವಾಗಿ ನಡಿಬೇಕು, ಧರ್ಮಾತೀತವಾಗಿ ನಡಿಬೇಕು, ಪಕ್ಷಾತೀತವಾಗಿ ನಡಿಬೇಕು. ನಾವೆಲ್ಲರೂ ಒಂದು, ನಮ್ಮೆಲ್ಲರಿಗೂ ಭಾರತ ಒಂದು ಅನ್ನುವಂಥ ತತ್ವದ ತಳಹದಿಯ ಮೇಲೆ ನಾವು ನಡಿಬೇಕಾಗಿದೆ. ನಮ್ಮಲ್ಲಿ ಕಚ್ಚಾಟ, ನಮ್ಮಲ್ಲಿ ದ್ವೇಷ, ಅಸೂಯೆ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಪ್ರೇಮತ್ವದ ಬದುಕು ಬದುಕಿದ್ರೆ, ಬಹುಶಃ ನೀವು ಇತಿಹಾಸವನ್ನ ತೆಗೆದು ನೋಡಿದಾಗ ಪ್ರೇಮದಿಂದ ಜಗತ್ತನ್ನೇ ಗೆಲ್ಲಿರುವಂಥ ಇತಿಹಾಸ ಇದೆ. ಆದರೆ ದ್ವೇಷದಿಂದ ಒಬ್ಬನನ್ನು ಗೆಲ್ಲಲಿಕ್ಕೆ ಸಾಧ್ಯ ಅನ್ನುವಂಥ ಇತಿಹಾಸ ಇವತ್ತಿಗೂ ಇಲ್ಲ. ಹಾಗಾಗಿ ಇವತ್ತು ದ್ವೇಷ ಮಾಡೋದ್ರಿಂದ ನಾವು ಏನೋ ಒಂದು ಸಾಧನೆ ಮಾಡ್ತೀವಿ ಅಂತಂದ್ರೆ ನೀವು ದ್ವೇಷ ಮಾಡ್ರಿ, ದ್ವೇಷ ಮಾಡೋದ್ರಿಂದ ನಿಮ್ಮ ಜೀವನಕ್ಕೆ ಸಿಗುವಂಥ ಏನೂ ಲಾಭ ಇಲ್ಲ. ಅದಕ್ಕೆ ಇವತ್ತು ದುಷ್ಟರಿರಲಿ, ಕೆಟ್ಟವರಿರಲಿ, ಎಂಥವರೇ ಇರಲಿ, ಎಲ್ಲರಿಗೂ ಕೂಡ ಪ್ರೇಮದಿಂದ ಕಾಣುವಂಥ ಭಾವನೆ ಎಲ್ಲಿಯವರೆಗೂ ನಮ್ಮ ಹೃದಯ ಶ್ರೀಮಂತಗೊಳ್ಳೋದಿಲ್ಲ, ಅಲ್ಲಿವರೆಗೆ ಜೀವಂತ ಉಜ್ವಲ ಆಗ್ಲಿಕ್ಕೆ.